சொல்லிட்டு

ಮತ್ತು ಪ್ರಪೋಝಾ ಲೇ ಗಿಡ್ಡಿ ಆ ಒಂದು ಹುಡುಗಿನ ಹುಡ್ಗಿನ ಹಗಲು ಹಗಲೂರ ನಿದ್ದೆನಾಗ ಇಲ್ಲ ಕಾಲು ನೋಡಿದ್ರೆ ಕಾಶ್ಮೀರ ಆಗೈತಿ ಸೊಂಟ ನೋಡಿದ್ರೆ ಅಮೇರಿಕ ತ್ವಾಟ್ ಆಗೈತಿ ಊಟಿ ನೋಡಿದ್ರೆ ಇಂಡಿಯಾ ಗೇಟ್ ಆಗೈತಿ ಹಂಗೈತಿ ಯಾ ಫೋನ್ ಲೇಖಾನೆ ಅಲ್ಲಿ ಕೂತಾವೆ ನೋಡು ಪ್ರಪೋಸ್ ಹಾಂ ಪ್ರಪೋಝ್ ಮಾಡಲೆ ಹಾಂ ಚಂಡ ನಿಮ್ಮದು ಬುರ್ದು ನೋಡಿದ್ರೆ ಆಕಿನ ಕೈ ಅಂತಾನೆ ನೀ ನೋಡಿದ್ರೆ ಈ ಕಡೆ ಬುಡು ಮಾಡಿ ತೋರತ್ತೆ ಯಾಕೆ ಹೆಂಗೆ ಕಾಣತ್ತಂದು ನಿನಗೆ மா மக அ तिरले हाँ ना हाँ माड़ा माड़ा। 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 माड़ा हाँ नाले मजबूरियाँ का बदिने आकल समाड़ बढ़ा हाँ चल माले प्रपोज माले माल माल माले प्रपोज हाँ तिन्ने करार ने होता हाँ I love मराले बार दूरिये ने ना ए, बार बे नियर कुत्ते नोट चिले क्या ले मगना ये ना प्रपोज मार ಆ ಲಾರದು ಗೇ ಶ್ರೀ ನ ಪದೆ ಶಂಕ್ರೆ ಕಾಲ್ ಮರಿ ಹರಿತಾವೆ ಯಾಕೆ ಲವ್ ಮಾಡ್ಲಿ ಬೇಡ ನಾನು ಏ ಮಾಡು ಅಲ್ಲೇ ನ ಬೇಡ ಅಂದನ ಅಲ್ಲಲ್ಲ ಮತ್ತು ನಾ ಲವ್ ಮಾಡು ಸಾಂಗ್ ನಾ ಹಾಡಾಕತ್ತೀನಿ ನೀವು ಹೋಗಿ ಮರಳಿ ಬರೋದು ಊರಿಗಂದ್ರೆ ಏನು ಹಳ್ಳಗೆ ಹಚ್ಬೇಕಂತ ಮಾಡಿ ನಿಮಗೆ ನನಗೆ ಏ ಇಲ್ಲ ಅವು ಆ ಇನ್ನೊಂದು ಮಾಡು ಚಂದ ಹಾಡ್ತೀನಿ ಇನ್ನೊಂದು ಸಲ ಆತದಂತ ಮನಸು ಇವಂದು ಹೋಧರಿತು ಈ ಮಗ ನಾನು ಚಟ್ಟ ಕಟ್ಟಾಗ ನೋಡಾಗತ್ತಂದ್ರೆ ಲೇ ಮಗನ ಈ ಸಲ ಪ್ರಪೋಸ್ ಮಾಡ್ತೇನೆ ಗುಲಾಬಿ ಕೊಟ್ಟ ನಮ್ಮ ಅಣ್ಣ ಇದು ಅಣ್ಣ ಇದು ಐತಲ್ಲ ಪ್ರಪೋಸ್ ನಂದಲ್ಲ ಅಣ್ಣಂದ ಓಕೆ ಅಣ್ಣ ತಂಗಿಯರ ಈ ಬಂದ ಜನ್ಮ ಜನ್ಮದ ಅನು ಜೀವಕ್ಕೆ ನರಳು

ಏನೂ ಆಗಿಲ್ಲ ಏನೂ ಆಗಿಲ್ಲ ಈ ಸದ್ದ ಆಕೈತೆ ನೋಡಿ ತಿಂಡಿ ಜಾನಪದ ಯಾರು ಬರ್ತಾರ ಅಣ್ಣ ಮುತ್ತು ಅಣ್ಣ ಬರ್ತಾನೆ ಹಾಂ ಏನು ನಮ್ಮ ವೀರು ಅಣ್ಣ ಬರ್ತಾನೆ ಹಾಂ ನಮ್ಮ ಡ್ಯಾನ್ಸ್ ಸಡಿಯಾಕ ನಮ್ಮ ವಿಷ್ಣು ಅಣ್ಣ ಏ ವಿಷ್ಣು ಅನ್ರಿ ಅವನು ಹಿಂಗೆ ಒಮ್ಮೆ ಹಿಂಗೆ ಮಮ್ಮಿ ಏ ಹಂಗ ರೀ ಹುಟ್ಟೇನ್ರಿ ಬನ್ರಿ ಈಗ ರೀ ಒಂದು ಎಲ್ಲ ಹೊಡಿತೀನಿ ಬರ್ರಿ ಹಾಂ ಬರ್ರಿ ಬರ್ರಿ ಹಳ್ಳಿ ಊರಾಗ ಫೇಮಸ್ ಚಾ ಚಡಾ ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ ಏನು ಚಂದ ಕುಣಿಸ್ತಾಳ್ರಿ ನಡ ಹ ತುಂಬಿ ಕೊಡಾ ಕೊಡ ಇವತ್ ರಾತ್ರಿ ನಮ್ಮ ಎಲ್ಲಾ ಹುಡುಗರಿಗೆ ನಿದ್ದೆ ಹತ್ತುದ ಜಡ ಹೇಳೋ ಬಿಸಿಲಾ ಕುಡಿತಾರ ಹಾ ಕುಡಿದ್ ನೋಡ್ರಿ ಇಲ್ಲಿ